KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟ ತಾಲೂಕು ಸಭಾಪಾಲಕರ ಸಹಭಾಗಿತ್ವದಲ್ಲಿ ನಡೆದ ಕ್ರಿಸ್ಮಸ್ ಹಬ್ಬವು ವಿಜೃಂಭಣೆಯಿಂದ ನಡೆಯಿತು. ಕ್ರಿಸ್ಮಸ್ ಪ್ರಪಂಚಾದ್ಯಂತ ಸಂಭ್ರಮದಿಂದ ಆಚರಿಸುವ ಹಬ್ಬ. ಈ ಹಬ್ಬವು ಕ್ರಿಶ್ಚಿಯನ್ನರಿಗೆ ಮಾತ್ರವಲ್ಲ, ಸರ್ವಧರ್ಮದವರಿಗೂ ಖುಷಿಯ ಆಚರಣೆ. ಬೆತ್ಲೆಹೇಮ್ನಲ್ಲಿ ಹುಟ್ಟಿದ ಯೇಸು ಸ್ವಾಮಿಯು ಭಾರತದಲ್ಲಿ ಬುದ್ಧನನ್ನು ಭೇಟಿಯಾಗಿ ಭಾರತದ ನೆಲವನ್ನು ಸ್ಪರ್ಶಿಸಿರುವುದು ನಮ್ಮ ಪುಣ್ಯ. ಪ್ರಭು ಯೇಸು ಕ್ರಿಸ್ತನು ಪ್ರತಿಯೊಂದು ಮನೆಯಲ್ಲೂ ಹುಟ್ಟಿ ಸಮಾಜವನ್ನು ಬೆಳಗುವ ಮೂಲಕ ದೇಶದಲ್ಲಿರುವ ಎಲ್ಲರನ್ನು ಕಾಪಾಡಲಿ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯ ಎಚ್ ಕ್ರಾಸ್ ರಸ್ತೆಯಲ್ಲಿ ಇರುವ ಚಿಕ್ಕವೀರಮ್ಮ ಪುಟ್ಟರುದ್ರಪ್ಪ ಕಲ್ಯಾಣ ಮಂಟಪದಲ್ಲಿ ಶಿಡ್ಲಘಟ್ಟ ತಾಲೂಕು ಸಭಾಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಕ್ರಿಸ್ಮಸ್ ಆಚರಣೆಯಲ್ಲಿ ಭಾಗವಹಿಸಿದ್ದರು. ಡಿಸೆಂಬರ್ ತಿಂಗಳಲ್ಲಿ ಯೇಸು ಕ್ರಿಸ್ತನ ಜನ್ಮ ದಿನಾಚರಣೆಯನ್ನು ಕ್ರಿಸ್ಮಸ್ ಹಬ್ಬವಾಗಿ ಆಚರಣೆ ಮಾಡುವ ಯೇಸುಸ್ವಾಮಿಯ ಅನುಯಾಯಿಗಳಿಗೆ ಡಿಸೆಂಬರ್ ತಿಂಗಳ ಪೂರ್ತಿ ಯೇಸುವಿನ ನಾಮದಲ್ಲಿ ಹಬ್ಬವನ್ನು ಆಚರಿಸುವ ಸಂಪ್ರದಾಯವಿದೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ 10 ವರ್ಷಗಳಿಂದ ನಿರಂತರವಾಗಿ ಸಮಾಜ ಸೇವೆ ಮಾಡುವ ಮೂಲಕ ಎಲ್ಲ ಧರ್ಮಗಳಲ್ಲಿ ಜನಪ್ರಿಯತೆ ಗಳಿಸಿರುವ ಪುಟ್ಟು ಆಂಜನಪ್ಪರವರನ್ನು ಗೌರವಪೂರ್ವಕವಾಗಿ ಆಹ್ವಾನ ಮಾಡಿ ಸನ್ಮಾನ ಮಾಡಿ ಸತ್ಕರಿಸಿದ ಕ್ರೈಸ್ತ ಬಾಂಧವರು. ಶಿಡ್ಲಘಟ್ಟ ತಾಲೂಕು ಸಭಾಪಾಲಕರಿಂದ ಪುಟ್ಟು ಆಂಜನಪ್ಪರವರ ಕಾರ್ಯವೈಖರಿ, ಸಮಾಜ ಸೇವೆಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಅವರ ಮುಂದಿನ ರಾಜಕೀಯ ಭವಿಷ್ಯಕ್ಕೆ ಒಳ್ಳೆಯದಾಗಲಿ ಎಂದು ಸಾಮೂಹಿಕ ಪ್ರಾರ್ಥನೆ ಮಾಡಿ ಶುಭಾಶಯಗಳು ಕೋರಿದರು.
ತಂದೆಯಾದ ದೇವರೇ, ಅಪ್ಪ, ನಿಮ್ಮ ಪ್ರಿಯ ಮಗನು ಅವರಪ್ಪ ಪುಟ್ಟು ಆಂಜ ಅಣ್ಣಗಾಗಿ ನಾವು ಪ್ರಾರ್ಥನೆ ಮಾಡಿ ಬೇಡಿಕೊಳ್ತೇವೆ. ಮತ ಏನುಗಳೆಲ್ಲ ಒಂದಾಗಿರ್ಬೇಕೆಂಬುದಾಗಿ ಸಂದೇಹವನ್ನ ನೀವು ಅಪ್ಪ, ನೀವು ವಾಕ್ಯ ಆಶೀರ್ವಾದ ಮಾಡಿ ಬಲಪಡಿಸು. ಮುಂದೆ ಬರೋ ದಿನಗಳಲ್ಲಿ ಸ್ವಾಮಿ ಮಗನಿಗೆ ಒಂದು ಅಧಿಕಾರ ಕೊಟ್ಟು ಕಾಪಾಡಬೇಕೆಂದು ಪ್ರಾರ್ಥಿಸ್ತೀವಿ ಸ್ವಾಮಿ. ನಿಮಗೆ ಸ್ತೋತ್ರ ಅಪ್ಪ. ಮಾತ್ರದ ಕರ್ತನೆ, ಈ ನಿಮ್ಮ ಪ್ರಿಯಮನ್ ಕೊಟ್ಟದ ಕುಟುಂಬ ಅಥವಾ ಕರ್ತನೆ ಧರ್ಮಪತ್ನಿ, ಮಕ್ಕಳು, ಅಪ್ಪ, ಈ ಮಗನ ಮಾಡಿದ ಎಲ್ಲ ಕೆಲಸ ಕೂಡ ನೀವೇ ತೊಡಾಗಿದ್ದು ನೀವೇ ಕಾಪಾಡಿ, ಒಳ್ಳೆ ಆರೋಗ್ಯ, ಒಳ್ಳೆ ಸಮಸ್ಯೆ ಕೊಟ್ಟು ಕಾಪಾಡಬೇಕೆಂದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಂಡಿದ್ದೀವಿ ನಮ್ಮ ತಂದೆ, ಆಮೇನ್.
ಈ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ತಾಲೂಕು ಸಭಾಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ವಿ ಸತ್ಯನಾರಾಯಣಪ್ಪ, ದೈವ ಸಂದೇಶಕ ಸ್ಟೀಫನ್ ಜಮಖಂಡಿ, ಕಾಂಗ್ರೆಸ್ ಮುಖಂಡರಾದ ನಾಗಮಂಗಲ ತಮ್ಮಣ್ಣ, ಶಶಿಕುಮಾರ್, ಸುಗಟೂರು ನಾಗೇಶ್, ದೊಡ್ಡದಾಸರಹಳ್ಳಿ ದೇವರಾಜ್, ಅಪ್ಪಾಜಿ ದೇವರಾಜ್, ಬಳವನಹಳ್ಳಿ ಮೂರ್ತಿ, ಕಿರಣ್, ಓಬಣ್ಣ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಪುಟ್ಟು ಅಭಿಮಾನಿಗಳು ಹಾಗೂ ಕ್ರೈಸ್ತ ಬಾಂಧವರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಪೂಜೆ ಮಾಡ್ತೀವಿ, ಅದನ್ನ ಆರಾಧನೆ ಮಾಡೋದ್ರ ಜೊತೆಗೆ ಅವೆಲ್ಲನೂ ನಾವು ಪಾಲಿಸಂತದ ಒಂದಿಷ್ಟು, ಒಂದ್ 2%, 3%, 5% ನಾವು ಸಮಾನತೆಯನ್ನು ನೋಡ್ಬೇಕಾಗ್ತದೆ. ಹಿಂದೆ ಕಳೆದ ಸಾವಿರಾರು ವರ್ಷಗಳ ಹಿಂದೆ ನಾವು ನೋಡ್ತಾ, ನಾವು ಬೆಳೀತಾ ಇದ್ದಂಥ ವಾತಾವರಣದಲ್ಲಿ ಎಲ್ಲ ಒಂದ್ ಕಡೆ ಅಸೂಯೆ, ಅಸಮಾನತೆ, ಏನಕ್ಕೆ ಇವನಿಗೆ ಅಸೂಯೆ ಪಡ್ತಾನೆ ನಾವೇ ಯೋಚನೆ ಮಾಡಿದ್ವಿ. ನಮ್ಮ ಪಕ್ಕದಲ್ಲಿ ಅವನೊಬ್ಬ ಒಂದು ಒಳ್ಳೆ ಕಾರಲ್ಲಿ ಬಂದ್ರೆ ಅವನಿಂದ ಕೊಂಕು ಮಾತು ಮಾತಾಡೋದು, ಅವನೊಂದು ಒಳ್ಳೆ ಬಟ್ಟೆ ಹಾಕಿದ್ರು ಸಹ ನಿಮ್ಗೆ ಯಾವ್ದೋ ಲಾಟ್ರಿ ಹೊಡೆದಿದ್ಯಪ್ಪ, ನನ್ನ ಮಗ ಯಾವ್ದೋ ಹೊಡೆದ್ಬಿಟ್ಟವನೆ, ಯಾವ್ದೋ ಮುಂಡಾಯಿಸವನೆ, ಏನೋ ಒಂದು ಮಾಡವನೆ, ಈ ತರ ಏನೋ ಒಂದು ರೀತಿ ವಿಚಿತ್ರ ಗುಣಗಳು ನಮ್ಮಲ್ಲಿ ಅದು ಬರ್ತಾನೇ ಇದೆ. ಅದು ದೂರ ಆಗ್ಬೇಕು. ಕಾರಲ್ಲಿ ಬಂದವನು ನಮ್ಮ ಅಣ್ಣ ಮನೆ, ನಮ್ಮ ಪಕ್ಕದ ಮನೆಯವನು, ನಮ್ಮ ಊರ್ನವನು, ನಾವು ಸಹಿಸ್ಕೊಬೇಕು, ಅವನ ಜೊತೆ ಬೆರೀಬೇಕು, ಅವನು ಸಹ ಜೊತೆ ತಗೊಂಡು ಹೋಗ್ಬೇಕು. ಆವಾಗ ಒಂದು ಸಮಾಜ ಮುಖ್ಯವಾಹಿನಿಗೆ ಬರೋದು ದಾರಿ ಆಗ್ತದೆ. ಈ ಒಂದು ದೇಶ ಸದೃಢವಾಗಿ ಬೆಳೆಯೋದಕ್ಕೆ ದಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ಯೇಸು ಕ್ರಿಸ್ತರು ಸಹ ಭಾರತಕ್ಕೆ ಭೇಟಿ ಕೊಟ್ಟಿದ್ರು, ಏನೋ ಗೌತಮ ಬುದ್ಧರನ್ನು ಭೇಟಿ ಮಾಡಿದ್ರು ಅಂತೇಳಿ ನಾನು ಕೆಲವು ಪುಸ್ತಕಗಳಲ್ಲಿ ಓದಂತ ಒಂದು ಕೇಳ್ಪಟ್ಟಿದ್ದೆ. ನಮ್ಮನ್ನೆಲ್ಲರೂ ಸಹ ಅವರು ಸ್ಪರ್ಶಿಸಿದ್ದಾರೆ ಅಂತೇಳಿ, ಭಾರತ ದೇಶನೂ ಸಹ ಈ ಮಣ್ಣನ್ನ ಮೆಟ್ಟಿದ್ದಾರೆ ಅಂತೇಳಿ ನನಗೂ ಭಾವನೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಸಹ ಮತ್ತೊಮ್ಮೆ ಆ ಕ್ರಿಸ್ತನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಕ್ರಿಸ್ಮಸ್ ಹಬ್ಬ ಸಡಗರ ಸಂಭ್ರಮ ನಿಮ್ಮೆಲ್ಲರ ಮನೆಯಲ್ಲೂ ತುಂಬಿ ತುಳುಕಲಿ. ನಿಮಗೆ ಕ್ರಿಸ್ಮಸ್ ಶುಭಾಶಯಗಳನ್ನ ತಿಳಿಸಿ, ಕ್ರಿಸ್ಮಸ್ ಅಂದ್ರೆ ಯೇಸು ಕ್ರಿಸ್ತನ ಜನನ. ಯೇಸು ಕ್ರಿಸ್ತ ಪ್ರತಿಯೊಂದು ಮನೆಯಲ್ಲೂ ಹುಡ್ತಾನೆ. ನಿಮ್ಮ ಪುಟ್ಟಣ್ಣನ ಮನೆಯಲ್ಲೂ ಹುಡ್ತಾನೆ ಅಂದ್ರೆ ಅಲ್ಲ, ಪ್ರತಿ ಮನೆಯಲ್ಲೂ ಯೇಸು ಕ್ರಿಸ್ತ ಹುಡ್ತಾನೆ. ಪ್ರತಿ ಮನೆಯಲ್ಲೂ ಸಹ ಸಮಾಜ ಬೆಳೆದಂತ ಗುಣ ಇರ್ತದೆ. ಪ್ರತಿ ಮನೆಯಲ್ಲೂ ಸಹ ದೇಶ ಕಟ್ಟಂತವ್ರು ಹುಡ್ತಾರೆ. ಪ್ರತಿ ಮನೆಯಲ್ಲೂ ಸಹ ನಮ್ಮ ಮಕ್ಕಳು ಸಾಧಕರಾಗ್ತಾರೆ. ಈ ಭರವಸೆ ನಿಮ್ಮಲ್ಲಿ ಇರಲೇಬೇಕು. ನೀವು ಅದೇ ಭರವಸೆಯಲ್ಲಿ ಮುಂದೆ ನುಗ್ಗಬೇಕು, ಈ ದೇಶನ ಕಟ್ಟಬೇಕು. ಈ ದೇಶ ಕಟ್ಟೋದಕ್ಕೆ ನಮ್ಮ ಮಕ್ಕಳು ಒಳ್ಳೆ ದಾರಿಯಲ್ಲಿ ಹೋಗ್ಬೇಕು. ಅದಕ್ಕೆ ಕ್ರಿಸ್ತನ ಆದರ್ಶಗಳು ನಮ್ಗೆಲ್ಲರೂ ಸಹ ಮಾದರಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ಕ್ರಿಸ್ಮಸ್ ಶುಭಾಶಯಗಳನ್ನ ತಿಳಿಸಿ ತಮ್ಮೆಲ್ಲರಿಗೂ ಸಹ.